ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಈಗ ತಾನೇ ಮಳೆ ಬಂತು, ಒಂದು ಟೆನ್ ಮಿನಿಟ್ಸ್ ಬಂತು. ಅಷ್ಟು ಜೋರಾಗೇನಿಲ್ಲ, ಒಂದು ಮೀಡಿಯಮ್ ಆಗಿ ಅನ್ನೋ ಥರ ಬಂತು. ಮಳೆ ಬಂದು ನಿಂತ ಮೇಲೆ ಮನೆ ಮುಂದ್ಗಡೆ ಎಲ್ಲ ಟೈಲ್ಸ್ ಎಲ್ಲ ಹಾಕಿದ್ದಾರೆ ಅಲ್ವಾ, ಎಲ್ಲ ನೀರು ಹಂಗೆ ನಿಂತ್ಕೊಂಡ್ಬಿಡ್ತವೆ. ಇವತ್ತು ಗಾಳಿ ಸಹ ಜೊತೆಗೆ ಬಂತು ಮಳೆ ಜೊತೆಗೆ, ಹಂಗಾಗಿ ಎಲ್ಲ ನೀರೆಲ್ಲ ಇರಿಸಲು ಹೊಡೆದ್ಬಿಟ್ಟಿತ್ತು. ಹಂಗಾಗಿ ನೀರೆಲ್ಲ ನಿಂತ್ಕೊಂಡ್ಬಿಟ್ಟಿದ್ವು, ಅವನ್ನೆಲ್ಲ ಸ್ವಲ್ಪ ಗುಡಿಸ್ತಾ ಇದ್ದೆ. ಆ್ಯಂಡ್ ಇದೇ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇದ್ದರೆ, ಇದುವರೆಗೂ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಆ್ಯಂಡ್ ನೀವು ಲೈಕ್ ಮಾಡೋದ್ರಿಂದ ಮತ್ತು ಕಮೆಂಟ್ ಮಾಡೋದ್ರಿಂದ ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ನ ಮಾಡಬೇಕು ಅಂತ ಹುಮ್ಮಸ್ಸು ಸಹ ಬರುತ್ತೆ. ಮತ್ತು ಇದು ಸ್ಟಾರ್ಟಿಂಗ್ ಮಾತ್ರ ಒಂದು ಸ್ವಲ್ಪ ವಾಯ್ಸ್ ಓವರ್ ಕೊಟ್ಟಿದ್ವಿ, ರಾಗೆ ಇರುತ್ತೆ ಇದು ವ್ಲಾಗು, ಜಾಸ್ತಿ ಏನು ವಾಯ್ಸ್ ಓವರ್ ಕೊಟ್ಟಿಲ್ಲ. ಸೊ ಇವಾಗ ಮಳೆ ಬೇರೆ ಬಂತಲ್ವ, ಹಂಗಾಗಿ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ನನ್ನ ತಮ್ಮ, ನಮ್ಮ ಮನೆಯವರು ಮೂರು ಜನ ಸೇರಿಕೊಂಡು ಈವ್ನಿಂಗ್ ಸ್ನ್ಯಾಕ್ಸ್ ಸಹ ಮಾಡ್ತಾಯಿದ್ದೀವಿ. ಸೊ ನೋಡಿ.
ಇಲ್ಲೇ ಇಡಿಯ ಕೆಳಕ್ಕೆ ಎಲ್ಲ ಮುರ್ಕೊಂಬಿಟ್ಟೆ ಮುರ್ಕೊಂಬಿಟ್ಟೆ ತಕೋಣ.
ಯಾಕೆ?
ಆಫ್ ಮಾಡ ಸೌಂಡು. ಏನು ವಿಡಿಯೋ ಮಾಡ್ತಾ ಇದೀಯಾ? ಈವ್ನಿಂಗ್ ಸ್ನ್ಯಾಕ್ಸ್ ವಾ ಕೈ ಸುಡ್ತಂತೆ. ಉಪ್ಪು ಖಾರ ಪುಡಿ ಉದ್ರಸಲ್ಲ
ಉಳ್ತೀನಿ ತಡಿ.
ಹೇಳಿ ಸಾಕ್ ಬಿಡು, ಅದ್ರಾಗಿರೋ ನಂಗೆ ಬಿಡ್ಲಿ.
ಸಾಕ್ ಬಿಡು. ಇದನ್ನ ಕೊಡಿಲಿ ಬಟ್ಟೆ, ಬೇಗ ಉಪ್ಪು ಖಾರ ಹಾಕ್ಬೇಕು.
ಇಲ್ಲ ಐತ್ ಬಟ್ಟೆ ಇದ್ರಾಗೆ ಬೇಗ ಬರಲ್ಲ.
ಇದು ಯಾಕೆ ಅಮ್ಕೆ ನಂದಿತ್ತ?
ಇಲ್ಲಪ್ಪ, ಆಯ್ ಅಷ್ಟೊಂದು ಖಾರ ಹಾಕೋದು ಸ್ವಲ್ಪ ಹಾಕು ಚಿತ್ತು.
ನೀನು ಯಾರು ಹೇಳಿ ನಾನು ತಿಂದಿದ್ದೀನಿ
ನೀನ್ ತಿನ್ಬೋದೆ.
ಬಪ್ಪೆ ಆಗುತ್ತೆ ನನಗೆ ಗೊತ್ತೈತಿ.
ಇದ್ರಾಗೆ ಸ್ವಲ್ಪ ದೇವಕ್ಕೆ ಮತ್ತೆ ಕಷ್ಟ.
ಉಪ್ಪಾಕಿ ಎತ್ತ ಹೊಡೆದವೆ,
ಹಾ
ಹಾಂ, ಹೊಡಿಯಲ್ಲ.
ಉಪ್ಪಾಕಿ ಎತ್ತು ಹೊಡಿತವೆ ಮತ್ತೆ ಒಂದು ಸಣ್ಣ ಖಾರ ಮಾಡು ಅಟ್ಲೀಸ್ಟ್. ಹ್ಞೂ,
ಈಗ ಜೀರೋ ಮಾಡು.
ಅಲ್ಲ, ಹೊಡೆದಿಲ್ಲ ಅಂದ್ರೆ ಒಂದು ಗಟ್ಟಿ ಆಗ್ತವೆ, ಖಾರ ಚೆನ್ನಾಗಿರಲ್ಲ, ಗಟ್ಟಿ ಒಂಥರ ಇದಿರ್ಬೋದು, ಹೊಡಿಬಾರ್ದು, ಅದನ್ನ ಗಟ್ಟಿ ಆಗ್ಬಾರ್ದು.
ಸಿಡಲ್ ಇದೆ ಅದ್ರಂಗೆ.
ಏನು ಅರ್ಧ ಬಾಯ್ಲ್ ಮಾಡ್ಕೊಂತ ಇದೀಯಾ?
ಹ್ಞೂ, ಹಾಫ್
ಹಾಫ್ ಬಾಯ್ಲ್ ಏನ
ಹ್ಮ್ ಎತ್ತದೆ ಅದ್ರಾಗ ಎತ್ತಬೇಕು.
ಚಸ್ಮಿಗೆ ಬೇಕು ತಗೋ.
ಸೌಟ್ ಆಯ್ತು ನೋಡಲ್ಲಿ.
ಅವಲಕ್ಕಿ ಕರಿತಾ ಇರೋದು ಎಷ್ಟು ಚೆನ್ನಾಗಿ ಬಂದಿದೆ ನೋಡು. ಇವಕ್ಕೆ ಸ್ವಲ್ಪ ಕಡಲೆ ಬೀಜ ಅದನ್ನೆಲ್ಲ ಫ್ರೈ ಮಾಡಿಬಿಟ್ಟು ಹಾಕಿದ್ರೆ, ಹ್ಞೂ ಮಂಡಕ್ಕಿಗೆ ಒಗ್ಗರಣೆ ಹಾಕ್ತೀವಲ್ಲ ಆ ಥರ ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿರ್ತವೆ.
ಮಂಡಕ್ಕಿ ಬುರುಗ್ ಬಂದಿದೆ ಹೌದು. ಅಲ್ಲ, ಅವು ಆಗಿರೋದು ಬುರುಗ್ ಥರನೇ ಆಗಿದಾವೆ, ಮಂಡಕ್ಕಿ ಥರನೇ ಆಗಿದಾವೆ ಅವಲಕ್ಕಿ ಕರುತ್ತೀವಲ್ಲ, ಅದಕ್ಕೆ ಹಂಗೆ ಎರಡು ಹಪ್ಪಳ ಹಾಕ್ಬಿಡು.
ಹ್ಞೂ ಅವಲಕ್ಕಿ ಈಗ ಇದಕ್ಕೀಗ ಒಗ್ಗರಣೆ ಹಾಕ್ತೀನಿ, ಕಡಲೆ ಬೀಜ ಅದನ್ನೆಲ್ಲ ಹಾಕ್ಬಿಟ್ಟು ಬೆಳ್ಳುಳ್ಳಿ. ಈಗ ಒಗ್ಗರಣೆ ಮಂಡಕ್ಕಿ ಒಗ್ಗರಣೆಗೆ ಹೆಂಗೆ ಒಗ್ಗರಣೆ ಹಾಕ್ತೀವ ಹಂಗೆ ಇದಕ್ಕೆ ಒಗ್ಗರಣೆ ಹಾಕೋದು. ಅಲ್ಲೋಡಲ್ಲಿ
ಹ್ಮ್.
ಅವಂದಾಯ್ತು ಹಾಫ್ ಬಾಯ್ಲ್ಡು, ನಂದಾಗಲಿಲ್ಲ.
ಯಾರು
ಇಬ್ರು ಅಕ್ಕ ತಮ್ಮ ಸೇರ್ಕೊಂಡು ಏನೇನು ಮಾಡ್ತಿದ್ದಾರೆ ನೋಡಿ. ಒಬ್ರು ಹಾಫ್ ಬಾಯ್ಲ್ ಮಾಡ್ತಾರೆ, ಒಬ್ರು ನೀನು ಮಾಡ್ತಿರೋದೇನು
ನಾನು ಅವಲಕ್ಕಿ ಕರಿತಾ ಇದ್ದೀನಿ,
ಅವಲಕ್ಕಿ ಕರಿತಾ ಇದ್ದಾರೆ. ಎರಡು ಒಟ್ಟಿಗೆ ತಿಂತೀರಾ, ಸಪ್ರೇಟ್ ಸಪ್ರೇಟ್ ತಿಂತೀರಾ?
ಎರಡು ಒಟ್ಟಿಗೆ.
ಹಾಂ, ಎರಡು ಒಟ್ಟಿಗೆ ತಿಂತೀರಾ? ಒಬ್ಬೊಬ್ರಿಗೆ ಒಂದೊಂದು ಡಿಶ್ ಮಾಡ್ತಾ ಇದ್ದಾರೆ ನೋಡಿ ನಮ್ಮ ಮನೇಲಿ ಸ್ಪೆಷಲ್ ಆಗಿ. ಒಬ್ರಿಗೆ ಹಾಫ್ ಬಾಯ್ಲ್ಡ್ ಬೇಕು, ಒಬ್ರಿಗೆ ನಿಂದೇನು
ಅವಲಕ್ಕಿ
ಅವಲಕ್ಕಿ, ನಂದು ಹಪ್ಪಳ. ನಮ್ಮದು ಹಪ್ಪಳ ಇಲ್ಲಿದೆ ನೋಡಿ, ನಮ್ಮದು ರೆಡಿಯಾಗಿದೆ. ನಮ್ದು ಈಸಿ ಮಾಡೋದು, ಅರ್ಧ ಖಾಲಿನೂ ಆಗಿದೆ.
ಅವಾಗೆ ಅರ್ಧ ಖಾಲಿ ಆಗೈತೆ.
ಇವ್ರದ್ದು ಏನಿದು ಅವಲಕ್ಕಿ ಒಗ್ಗರಣೆ,
ಅವಲಕ್ಕಿ ಕರ್ದಿದ್ದೀನಿ. ಉಪ್ಪು ಕೊಡ ಚಿತ್ತು.
ಅವ್ರದ್ದು ಹಾಫ್ ಬಾಯ್ಲ್ಡ್ ಮಾಡ್ತವ್ರೆ.
ಬ ಇದು ಅವಲಕ್ಕಿಗೆ ಅವಲಕ್ಕಿ ಕರ್ದು ಹಾಕ್ಕೊಂಡಿದ್ದೀನಿ. ಇದು ಕಡಲೆ ಬೀಜನೂ ಕರ್ದ್ಬಿಟ್ಟು ಹಾಕಿದ್ದೀನಿ ಎಣ್ಣೆಗೆ, ಮತ್ತು ಕರ್ಬೇವಿನ ಸೊಪ್ಪನ್ನು ಕರಿದ್ಬಿಟ್ಟು ಹಾಕಿದ್ದೀನಿ.
ಹ್ಞೂ
ಈಗ ಒಂದು ಸ್ವಲ್ಪ ಖಾರದ ಪುಡಿ.
ಹ್ಞೂ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡೋದು ಚೆನ್ನಾಗಿ.
ಹ್ಞೂ ಇಲ್ಲ ಈ ಥರ ಆದ್ರೆ ಮಾಡ್ಕೋಬೋದು, ಇಲ್ಲ ಅಂದರೆ ಸಪ್ರೇಟು ಮಂಡಕ್ಕಿ ಒಗ್ಗರಣೆ ಮಾಡ್ಕೊತೀವಲ್ಲ ಆ ಥರನೂ ಮಾಡ್ಕೋಬೋದು.
ಹ್ಞೂ
ಹ್ಞೂ ಮಾಡ್ಕೊಂಡು ಮಿಕ್ಸ್ ಮಾಡೋದು. ಚಿತ್ತ ಪ್ಲೇಟ್ ಕೊಡು, ಇದನ್ನು ಕೊಡು, ಮಿಕ್ಸ್ ಮಾಡೋದು. ಹ್ಞೂ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡೋದು. ಇದು ಆಯಿಲೆಲ್ಲ ಜಾಸ್ತಿ ಇರುತ್ತಲ್ಲ, ಅದು ಕುಡ್ಕೊಂಡು ಅಂತ ನ್ಯೂಸ್ ಪೇಪರ್ ಹಾಕಿದ್ದೆ, ಟಿಶ್ಯೂ ಪೇಪರ್ ಖಾಲಿಯಾಗಿತ್ತು.
ಹ್ಞೂ ಪೇಪರ್ ಓ ಪೇಪರ್ ಹಾಕ್ಬಿಟ್ಟು ಎಲ್ಲ ಆಯಿಲ್ ಎಳ್ಕೊಳ್ಳೋದಂತ.
ಹಾಂ, ಆಯಿಲೆಲ್ಲ ಅದು ಇಳ್ ಎಳ್ಕೊಂಬಿಡುತ್ತೆ.
ಅರಿಶಿನ ಪುಡಿ ಹಾಕ್ಬೇಕಾ?
ಅರಿಶಿನ ಪುಡಿ ಏನು ಬೇಡ, ಸಪ್ರೇಟ್ ಒಗ್ಗರಣೆ ಬೇಡ ಅಂತಲೇ ನಾನು ಒಗ್ಗರಣೆ ಹಾಕ್ಲಿಲ್ಲ, ಎಲ್ಲ ಇದ್ರಾಗೆ ಹಾಕೊಂಬಿಟ್ಟೆ ಕರೆದು ಕರೆದು.
ಓ, ನಾವು ಒಗ್ಗರಣೆ ಹಾಕ್ಬೇಕಾದ್ರೆ ಹಾಕಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತನಾ?
ಹ್ಞೂ
ಮಂಡಕ್ಕಿ ಮಾಡೋದು ಮಾಡ್ಬೇಕಾ ಅವಲಕ್ಕಿ ಕಷ್ಟ.
ನೀಟಾಗೆಲ್ಲ ಹಿಂಗೆ ಒಗ್ಗರಣೆ ಮಾಡಿಬಿಟ್ರೆ ಏನ
ಗೊಜ್ಜು ಥರ ಮಾಡಿ ಮಂಡಕ್ಕಿ ಮಾಡ್ತಾರಲ್ಲ, ಮಾಡ್ಬೇಕು.
ಹಾಂ, ಗೊಜ್ಜು ಥರ ಮಾಡ್ಬೇಕಾಯ್ತು ಮಗನ.
ಗೊಜ್ಜು ಏನು ಬೇಡ ಅಂತ ಹಿಂಗೆ ಹಾಕಿದ್ದು ನಾನು.
ಸರಿ ಬಿಡು, ಹಂಗೆ ಹಾಕು. ಅದು ಇದು ಒಂದೇ ಅಲ್ಲ, ಆದರೆ ಅದ್ರಾಗ ಎಣ್ಣೆ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಗೊಜ್ಜು ಥರ ಇದು ಡಿಫ್ರೆನ್ಸ್.
ಇವಾಗ ಇದು ಅವಲಕ್ಕಿ ಸ್ವಲ್ಪ ಆಯಿಲ್ ಜಾಸ್ತಿ ಇರ್ಕೊಂಡಿತ್ತಲ್ಲ, ಅದಕ್ಕೆ ಒಗ್ಗರಣೆ ಹಾಕಲಿಲ್ಲ ನಾನು.
ಹ್ಞೂ ಹ್ಞೂ ಇದು ಬೆಸ್ಟ್, ಚೆನ್ನಾಗಿರುತ್ತಲ್ಲ, ಎಲ್ಲ ಎಣ್ಣೆ ಕಮ್ಮಿ ಇರುತ್ತೆ.
ಹ್ಞೂ ಅಷ್ಟೇ. ಉಪ್ಪು ಖಾರ ನೋಡ್ಬಿಟ್ಟು ತಿನ್ನೋದಷ್ಟೇ.
ಹ್ಞೂ ಇನ್ನು ಕೆಳಗಡೆ ಮಿಕ್ಸ್ ಆಗ್ಬೇಕು, ವೈಟಿಗೆ ವೈಟಿಗೆ ಬರ್ತಾರೆ. ಇನ್ನೊಂದು ಬಾಣಲಿ ತೊಗೋಬೇಕಿತ್ತು ದೊಡ್ಡದೊಂದು, ಅದು ಕರೆಕ್ಟಾಗಿ ಕಂಫರ್ಟಬಲ್ ಆಗ್ತಾ ಇಲ್ಲ ಮಿಕ್ಸಿಂಗ್.
ಹ್ಞೂ ಅಷ್ಟೇ ಆಯಿತು.
ಇನ್ನು ಕೆಳಗಡೆ ಹಂಗೆ ಇರೋದು ನೋಡು. ಹ್ಞೂ ಈಗ ಮಿಕ್ಸ್ ಆಗ್ತಾ ಇದೆ ಚೆನ್ನಾಗಿ.
ಹ್ಞೂ ಅಷ್ಟೇ ರೆಡಿ. ಉಪ್ಪು ಖಾರ ನೋಡೋದು. ಸೂಪರ್ ಆಗುತ್ತೆ, ಕರಮ್ ಕರಮ್ ಅಂತ. ಮಳೆ ಬರ್ತಾ ಇರ್ಬೇಕಾದ್ರೆ, ಚಳಿ ಚಳಿ ಆಗ್ತಾ ಇರ್ಬೇಕಾದ್ರೆ ಇದ್ರ ತಿನ್ಬೇಕು, ಸಖತ್ತಾಗಿರುತ್ತೆ.
ಈಗ ಚಳಿ ಆಗ್ತೈತಾ, ಸೆಕೆ ಆಗ್ತೈತಾ?
ಮಳೆ ಬಂತು, ಚಳಿ ಆಗ್ತಾ ಇಲ್ಲ, ಸೆಕೆನೇ ಆಗ್ತೈತೆ.
ಅದೇ ಹೇಳ್ತಾ ಇದ್ದೀನಿ. ಓಕೆ, ಹೊಟ್ಟೆರೆ ಡಿಶ್ ಚೆನ್ನಾಗೈತೆ,
ಹ್ಞೂ ಸೂಪರ್.
ಉಪ್ಪು ಖಾರ ಎಲ್ಲ ಚೆನ್ನಾಗಾಗಿದೆ.
ಹ್ಞೂ
ನಾನು ಟೇಸ್ಟ್ ಮಾಡ್ತೀವಿ, ಹಿಡ್ಕೊಳ್ಳಿ ಸ್ವಲ್ಪ. ಇನ್ನೂ ಬಿಸಿ ಇದೆ. ಹ್ಞೂ
ಚೆನ್ನಾಯ್ತಾ? ಸೂಪರ್ ಐತಲ್ಲ, ಕರಮ್ ಕರಮ್ ಅಂತ ಬಿಸಿ ಬಿಸಿ.
ಹ್ಞೂ ಹ್ಞೂ ಚೆನ್ನಾಗಿದೆ.
ಅವನು ಹೊರಗೆ ನೋಡಿ ನೋಡಿ ನಗಾಡ್ತವನೆ, ಎಷ್ಟೊತ್ತು ತಗೊಬತ್ತಾರೆ ಹೊರಗೆ ನನಗೆ ಅಂತ. ಅಲ್ಲೋಡು.
ಒಡಿಗೆ ಬೇಡ, ತಿಮ್ಮೋದು ಬರಲ್ಲ, ಒಡಿಗೆ ಬೇಡ, ಹಂಗೆ ಎತ್ತು ಬಾಯ್ಗೆ ಹಾಕಿ ಅಷ್ಟೇ ಅದು ಬರೋದು.
ಹೊಡಿಕಿಲ್ಲ. ಹೆಂಗೆ ಇದಷ್ಟು?
ಎಲ್ಲ ಒಡಕ್ಕೆ. ಹ್ಞೂ ಇನ್ನು ಮುಂದೆ ನಾವು ಮಾತಾಡೋದು ಬೇಕಾಗಿಲ್ಲ.
ಹ್ಞೂ
ಮೊಟ್ಟೆ ತಗೊಬಂದು ನೀನೇ ತಗೊಬಂದು ಮಾಡ್ಕೊಂಡು ತಿಂತೀಯ ನೋಡಿ ಹೆಂಗಿದೆ ಟೇಸ್ಟ್ ಅಂತ ನೋಡ್ದಾ?
ಹಾಂ.
ಹ್ಞೂ ತಗೋ, ವಿಡಿಯೋ ಆಗೈತೆ.